ಮೈಸೂರಿನ ಮಾಜಿ ಸಂಸದ ದಡ್ಡ ಶಿಖಾಮಣಿ ಪ್ರತಾಪ್ ಸಿಂಹ ಅವರೇ, ನಿಮ್ಮನ್ನ ನಾನು ಸುಮ್ಮನೆ ದಡ್ಡ ಶಿಖಾಮಣಿ ಅಂತ ಕರೀತಾ ಇಲ್ಲ, ವಿತ್ ಪ್ರೂಫ್ ಇಟ್ಕೊಂಡು ಕರೀತಾ ಇದ್ದೀನಿ. ನಿನ್ನೆ ತಾವು ಪ್ರೆಸ್ ಮೀಟ್ ಅಲ್ಲಿ ಏನ್ ಹೇಳಿದ್ರಪ್ಪ, India's external debt seven thirty six billion U S dollars ಇದೆ, ಚಾಟ್ ಜಿ ಪಿ ಟಿ ಅಲ್ಲಿ ಹೋಗಿ ನೋಡಿ ಅಂತ. ಅದೇ ಚಾಟ್ ಜಿ ಪಿ ಟಿ ಅಲ್ಲಿ ಹೋಗಿ ನಾನು ನೋಡಿದ್ನಪ್ಪ, seven thirty six U S dollars ಇದೆ ಮಾರ್ಚ್ ತರ್ಟಿ ಫಸ್ಟ್ಗೆ. ನೀನೇನ್ ಹೇಳ್ದೆ, ಅದನ್ನ ಇಂಡಿಯನ್ ರುಪಿ ಕನ್ವರ್ಟ್ ಮಾಡಿದ್ರೆ ಅರವತ್ ಸಾವಿರ ಕೋಟಿ ಆಗುತ್ತಂತೆ. ಪ್ರತಾಪ್ ಸಿಂಹ ಅವರೇ, ನಿಮಗೆ ಮ್ಯಾಥಮೆಟಿಕ್ಸ್ ಪಾಠ ಹೇಳ್ಕೊಟ್ರು ಟೀಚರ್ ಫೋನ್ ನಂಬರ್ ನನಗೆ ಕೊಟ್ರೆ ನಾನು ಅವ್ರಿಗೆ ಫೋನ್ ಮಾಡಿ, ಸರ್ ಇಂಥ ಅಯೋಗ್ಯರಿಗೆ ದಡ್ಡ ಶಿಖಾಮಣಿಗಳಿಗೆ ನೀವು ಮ್ಯಾಥ್ಸ್ ಹೇಳ್ಕೊಡ್ಬೇಡಿ, ನಿಮ್ ಮರ್ಯಾದೆ ಕಳೀತಾರೆ ಅಂತ ಅವ್ರಿಗೆ ಫೋನ್ ಮಾಡಿ ಹೇಳೋಣ ಅಂತಿದ್ದೀನಿ. Seven thirty six U S billion dollars ನ ಇಂಡಿಯನ್ ರುಪಿಗೆ ಕನ್ವರ್ಟ್ ಮಾಡಿದ್ರೆ ಅರವತ್ತೊಂದು ಲಕ್ಷ ಕೋಟಿ ಆಗುತ್ತೆ ಪ್ರತಾಪ್ ಸಿಂಹ, ಅರವತ್ ಸಾವಿರ ಕೋಟಿ ಅಲ್ಲ. ಚಾಟ್ ಜಿ ಪಿ ಟಿ ಅಲ್ಲಪ್ಪ ಅದು ಬರ್ತಾ ಇರೋದು. ನಿನಗೆ ಡೌಟ್ ಇದ್ರೆ ಚೆಕ್ ಮಾಡು. Seven thirty six U S billion dollar ಅರವತ್ತೊಂದು ಲಕ್ಷ ಕೋಟಿ ನಮ್ಮ ಮೇಲೆ ಇದೆ. ನಿನಗೆ ಕ್ಯಾಲ್ಕುಲೇಟ್ ಮಾಡಕ್ ಬರಲ್ಲ. ನಮ್ ಪ್ರಿಯಾಂಕ್ ಸಾಹೇಬ್ರ ಬಗ್ಗೆ ಮಾತಾಡ್ತೀಯ, ಏನಂದೆ ಅದೇನೇನೋ ಮಾತಾಡ್ತೀಯಲ್ಲ ಪ್ರತಾಪ್ ಸಿಂಹ, ನೀನಲ್ಲ, ನಿಮ್ಮಪ್ಪ ಅಲ್ಲ, ನಿಮ್ಮ ತಾತ ಅಲ್ಲ, Yatnal ಅವ್ರ ಅಪ್ಪ ಅಲ್ಲ, ಅವ್ರ ತಾತ ಅಲ್ಲ, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ, ಪ್ರಿಯಾಂಕ್ ಖರ್ಗೆ ಸಾಹೇಬ್ರನ್ನ ನೀವೇನು ಮಾಡಕ್ಕಾಗಲ್ಲ. ಇಷ್ಟಕ್ಕೂ ನಮ್ಮ ಸಾಹೇಬ್ರ ಪತ್ರದಲ್ಲಿ ಏನ್ ಬರ್ದಿದ್ದಾರೆ? ಒಬ್ಬ ಅಯೋಗ್ಯನಿಗೆ ಬಿಜೆಪಿ ಅವನಿಗೆ ನಿಮ್ಗೆ ಓದೋ ಶಕ್ತಿ ಇದೆಯಾ? ಪತ್ರದಲ್ಲಿ ಏನ್ ಬರ್ದಿರೋದವರು? ಆರ್ ಎಸ್ ಎಸ್ ಚಟುವಟಿಕೆಗಳನ್ನ ಸರ್ಕಾರಿ ಶಾಲೆ, ಅನುದಾನಿತ ಶಾಲೆಗಳು, ಬಡವ್ರ ಮಕ್ಳು ಇರ್ತಾರ್ರಿ, ನಿಮ್ ಮಕ್ಳು N P S D P S ಗಳಲ್ಲಿ ಓದ್ತಾ ಇದಾರಲ್ಲ, ನಿಮ್ ಮಕ್ಕಳು ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಅಲ್ಲಿ ಓದ್ತಾ ಓದ್ತಾ ಇದಾರಲ್ಲ, ಆ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಅಲ್ಲಿ ನೀವು ಚಟುವಟಿಕೆ ಮಾಡ್ಕೊಳ್ರಪ್ಪ, ನಮ್ದೇನ್ ಅಭ್ಯಂತರ ಇಲ್ಲ. ನಾವು ಕೇಳ್ತಿರೋದು ಬಡವ್ರ ಮಕ್ಕಳು ಓದ್ತಿರೋ ಸರ್ಕಾರಿ ಶಾಲೆ, ಅನುದಾನಿತ ಶಾಲೆಯಲ್ಲಿ ನೀವು ಹೋಗ್ಬಿಟ್ಟು ಕ್ಯಾಂಪ್ಗಳು ಮಾಡಿದ್ರೆ ಆ ಮಕ್ಕಳ ಶೆಡ್ಯೂಲ್ಗೆ, ಅಕಾಡೆಮಿಕ್ಸ್ಗೆ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕೆ ಸಾಹೇಬ್ರು ಬರ್ದಿರೋದು. ನೀವ್ ಯಾರಾದ್ರೂ ನೆಟ್ಟಗೆ ಪತ್ರ ಓದಿದ್ದೀರಾ? ಇಲ್ಲಿ ಆದ್ರ ಆಕ್ಟಿವಿಟೀಸ್ ನ ಬ್ಯಾನ್ ಮಾಡಿ ಅಂದಿದ್ದಾರೆ. ತಪ್ಪೇನಿದೆ? ಸರ್ಕಾರಿ ಶಾಲೆಯಲ್ಲಿ ಯಾವ ಆಕ್ಟಿವಿಟೀಸ್ ನಡಿಬಾರ್ದು. ನನ್ನ ಕ್ಷೇತ್ರದ ಸರ್ಕಾರಿ ಶಾಲೆಗಳಲ್ಲಿ ನಾನು ಯಾವ ಆಕ್ಟಿವಿಟಿ ನಡೆಯಕ್ಕೂ ಬಿಟ್ಟಿಲ್ಲ ಇವತ್ತಿಗೂ. ಯಾಕೆ? ಬಡವ್ರ ಮಕ್ಕಳಿಗೊಂದ್ ನ್ಯಾಯ, ನಿಮ್ ಮಕ್ಕಳಿಗೊಂದ್ ನ್ಯಾಯನಾ? ಅಶೋಕಣ್ಣ, ನಿಮ್ ಎನ್ ಪಿ ಎಸ್ ಇದೆ ಅಲ್ಲ, ಎಲ್ಲ ಎನ್ ಪಿ ಎಸ್ ಅಲ್ಲೂ ಪರ್ಮಿಷನ್ ಕೊಡೋಣ, ನಾವು ಸರ್ಕಾರದಿಂದ ಪರ್ಮಿಷನ್ ಕೊಡಿಸ್ತೀವಿ, ಅಲ್ಲಿ ಮಾಡಿಸ್ರೋಣ. ನೀವು ಸರ್ಕಾರಿ ಪ್ರಾಪರ್ಟಿಗಳಲ್ಲಿ ಬಂದು ಮಾಡಿದ್ರೆ ಏನರ್ಥ? ಪ್ರಿಯಾಂಕ ಸಾಹೇಬ್ರನ್ನ ಟಾರ್ಗೆಟ್ ಮಾಡಿ ಇಟ್ಟಿದ್ದೀರಾ. ಸಂತೋಷ್ ಲಾಡ್ ಸಾಹೇಬ್ರ ಬಗ್ಗೆ, ಲೇ ಪ್ರತಾಪ, ನೀನ್ ಸೀನಿಯರ್ಸ್ ಗೌರವ ಕೊಟ್ರೆ ನಾನು ನಿನಗೆ ಕೊಡ್ತೀನಿ. ಸಂತೋಷ್ ಲಾಡ್ ಸಾಹೇಬ್ರ ವಯಸ್ಸು ಗೊತ್ತಾ ನಿನಗೆ? ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ವಯಸ್ಸು ಗೊತ್ತಾ ನಿನಗೆ? ಐವತ್ತು ವರ್ಷದಿಂದ ರಾಜಕಾರಣದಲ್ಲಿರೋ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆಷ್ಟು ಮೂರನೇ ಎಲೆಕ್ಷನ್ಗೆ ಬಿ ಫಾರ್ಮ್ ತಗೊಳಕ್ಕೆ ಯೋಗ್ಯತೆ ಇಲ್ದಿರೋ. ಹೌದು, ನಿನ್ನ ನಾನು ಆ, ನಿನ್ನೇನಂದ್ರೆ ಗುರು, ನಾವು ನಿನ್ನ ಶಿಷ್ಯ ಅಂತ ಕರಿಯಲ್ಲ. ನಿನ್ನಂತ ನಾಲಾಯಕಗಳಿಗೆ ಪಾಠ ಮಾಡಕ್ ನಾವು ರೆಡಿ ಇಲ್ಲ. ಮ್ಯಾಥಮೆಟಿಕ್ಸ್ ಬರಲ್ವಾ ನಿನಗೆ? ಚಾಟ್ ಜಿ ಪಿ ಟಿ ಅಲ್ಲಿ ಸಮ್ಮರಿ ಓದ್ಕೊಂಡ್ ಬಂದ್ಬಿಡೋದು. ಆ ಏನು ಇಂಗ್ಲಿಷ್ ಅಲ್ಲಿ ಇರೋದನ್ನೆಲ್ಲ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಅದ್ಯಾವ್ದೋ ಕತ್ತಲೆ ಜಗತ್ತೋ ಬೆತ್ತಲೆ ಜಗತ್ತೋ ಬರೋದಷ್ಟು ಈಸಿ ಅನ್ಕೊಂಡಿದ್ಯೇನೋ? ಚಾಟ್ ಜಿ ಪಿ ಟಿ ಅಲ್ಲಿ ಹೋಗಿ ಇನ್ನೊಂದ್ಸಲ ನೀನ್ ಹೇಳಿರೋ ನಂಬರೇ ಕನ್ವರ್ಟ್ ಮಾಡಿ ನೋಡು. ಇನ್ನು ನಮ್ಮ Yatnal ಸಾಹೇಬ್ರು ಏನೇನೋ ಅಪ್ಪ ಅದೇನೇನೋ ಮಾತಾಡಿದ್ದಾರೆ. Yatnal ಸಾಹೇಬ್ರೆ, ಒಂದ್ಸಲ ನಿಮಗೆ ಸ್ಟೇಟಲ್ಲಿ ಮಿನಿಸ್ಟರ್ ಆಗಕ್ಕಾಯ್ತಾ ಸರ್? ಏನೋ ವಾಜಪೇಯಿ ಅವರು ಕೃಪಾ ಕಟಾಕ್ಷ ಮೋಸ್ಟ್ಲಿ ಅವಾಗ ಕಾಲಿಡ್ದಿದ್ರೇನೋ ಒಂದ್ಸಲ ಆದ್ರಿ. ಒಂದು ಎ ಐ ಸಿ ಸಿ ಅಧ್ಯಕ್ಷರೇ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು, ನಿಮ್ ಫೈಟ್ ಏನಿದ್ರೆ ನಮ್ ಜೊತೆ ಮಾಡಿ, ದೊಡ್ಡವ್ರನ್ನ ಯಾಕೆ ತರ್ತೀರಾ? ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಬಗ್ಗೆ ಮಾತಾಡ್ತಿದ್ದೀರಾ ತಾನೆ? ನಿಮ್ಮ ಹತ್ರ ಫ್ಯಾಕ್ಟ್ಸ್ ಇದ್ರೆ ಮಾತಾಡಿ ನಮ್ ಜೊತೆ, ದೊಡ್ಡ ಸಾಹೇಬ್ರನ್ನ ಯಾಕೆ ತರ್ತೀರಾ ನೀವು ಇಲ್ಲಿ? ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆ Yatnal ಅವರೇ ನಿಮಗಿದ್ಯಾ? ಎ ಐ ಸಿ ಸಿ ಅಧ್ಯಕ್ಷರಲ್ಲಿ ನೀವೆಲ್ಲಿ? ಇವಾಗೇನೋ ನಿನ್ನೆಯಿಂದ ಹೊಸ ನಾಟಕ ಸ್ಟಾರ್ಟ್ ಮಾಡಿದ್ದಾರೆ. ನನಗೆ ಗೊತ್ತಿರೋ ಪ್ರಕಾರ Yatnal ಡ್ರಾಮಾ ಕಂಪನಿ ಅವ್ರಿಗೆ ಮತ್ತೆ ಬಿಜೆಪಿಗೆ ಬರ್ತಾರಂತೆ. ಯಡಿಯೂರಪ್ಪ ಸಾಹೇಬ್ರ ಬಗ್ಗೆ ಏನು ಮಾತಾಡಲ್ವಂತೆ. ನಾವ್ ಯಡಿಯೂರಪ್ಪ ಅವ್ರ ಬಗ್ಗೆ ಮಾತಾಡುವಾಗ ಸಾಹೇಬ್ರು ಒಂದು ಸೇರ್ಸಿ ಮಾತಾಡ್ತೀವಿ. ಈ ಅಯೋಗ್ಯರಿಗೆ ಏನಾಗಿದೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಅಂತ ಮಾತಾಡಕ್ಕೆ ಏನಾಗಿದೆ? ಇದು ಪ್ರತಾಪ. ಇನ್ನು ನೆಕ್ಸ್ಟ್ ನಮ್ಮ ಅಶೋಕ್ ಅಣ್ಣ ಅವರು ಏನೇನೋ ಸಿ ಟಿ ರವಿ ಅವರು ನಿನ್ನೆ ಪ್ರಿಯಾಂಕ್ ಖರ್ಗೆ ಸಾಹೇಬ್ರನ್ನ ಬಹಿರಂಗ ಚರ್ಚೆಗೆ ಆಹ್ವಾನಿಸಿದ್ದಾರೆ. ಸಿ ಟಿ ರವಿ ಅವರೇ, ನಾನ್ ನಿಮ್ಮನ್ನ ಆಹ್ವಾನಿಸ್ತಾ ಇದ್ದೀನಿ, ನೀವು ನನ್ ಜೊತೆ ಬಹಿರಂಗ ಚರ್ಚೆಯಲ್ಲಿ ಗೆದ್ರೆ ನಾನೇ ನಮ್ ಪ್ರಿಯಾಂಕ್ ಸಾಹೇಬ್ರ ಹತ್ರ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ನಾನ್ ಸಿ ಟಿ ರವಿ ಅವ್ರಿಗೆ ಸವಾಲು, ನೀವು ನನ್ ಜೊತೆ ಬಹಿರಂಗ ಚರ್ಚೆಗೆ ಬನ್ನಿ, ನೀವು ನನ್ ಜೊತೆ ಗೆದ್ರೆ ಪ್ರಿಯಾಂಕ್ ಸಾಹೇಬ್ರ ಹತ್ರ ನಾನ್ ಕರ್ಕೊಂಡು ಹೋಗ್ತೀನಿ.